ಬೇಕು ಅಂದ್ರೆ ಇಲ್ಲ ಹಾಕು.
Good morning. So guys, ಇವಾಗ ಮನೆಗೆ ಹೋಗ್ಬೇಕು, ಬನ್ನಿ ಮನೆಗೆ ಹೋಗೋಣ ಈಗ. ಈಗ ಹೂವಿ. Welcome or welcome back to my YouTube channel. ಇವತ್ತು ನಾನು ಸ್ಟಾರ್ಟ್ ಮಾಡ್ತಿರೋದು, ನಾನು ಮನೆಯಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ ಇವತ್ತು. ಶುರುವಾರ ಅಲ್ಲಿ ಮಾರ್ಕೆಟಿಗೆ ಹೋಗಿ ಬೆಣ್ಣೆ ತಗೊಂಬರ್ಬೇಕಂತ, ಬನ್ನಿ ಹೋಗೋಣ. ಗೈಸ್, ಬೆಣ್ಣೆ ತಗೊಂಬರಕ್ಕೆ ಬಂದಿದ್ವಿ. ಈಗ ಗಡರ್ಕಂಬಕ್ಕೆ ಬಂದೀವಿ. ಗಡರ್ಕಂಬಲ್ಲಿ ಅಲ್ಲಿ ಬೆಣ್ಣೆ ತರ್ತಾ ಇದ್ದಾರೆ. ಹಾಯ್ ಮಾಡಿ ರಕ್ಷಾ, ಗುಡ್ ಮಾರ್ನಿಂಗ್ ಮಾಡಿ ಎಲ್ಲರಿಗೂ. Good morning.
ಬೇಕು ಅಂದ್ರೆ ಇಲ್ಲ ಹಾಕು.
ಯಾಕ ಕಮ್ಮಿ ಇದ್ದಂಗೆ ಐತದು?
ಕಡಿಮೆ ಅಲ್ಲ, ತೂಕ ಎಲ್ಲ ಕಡಿಮೆ ಕೊಟ್ಟು ನಾನು ಎಲ್ಲಿಗೆ ಹೋಗೋಣಮ್ಮ?
ಅಲ್ಲ, ಎಲ್ಲೋ ಆಗೋದಲ್ಲ.
ಅಲ್ಲ ಅಲ್ಲ.
ಯಾಕೆ ಸಣ್ಣದ್ ಕಣಕ್ ಅಂತಲ್ಲ ಅದಕ್ಕೆ.
ಸೊ ಗೈಸ್, ಬೆಣ್ಣೆ ತಗೊಂಡಿದ್ದೆ ಆಯ್ತು. ಇವಾಗ ಬನ್ನಿ ಮನೆ.
ಎಲೆ ತಗೊಂತೀನಿ ಎಲೆ.
ಸೊ ಗೈಸ್, ಅಲ್ಲಿಂದ ಬಂದು ಇವಾಗ ರೇಷನ್ ಅಂಗಡಿ ಬಂದೀವಿ. ರೇಷನ್ ತಗೊಂತಿದ್ದಾರೆ ಮಮ್ಮಿ. ಆಮೇಲೆ ಇವಾಗ ಮನೆಗೆ ಒಂದು ಸಮಸ್ಯೆ ಆಗಿದೆ, ಅದು ನಿಮ್ಮ ಮನೆಗೆ ಹೋಗಿ ಹೇಳ್ತೀನಿ ಬನ್ನಿ. ಸೊ ಗೈಸ್, ಇವಾಗ ಫ್ರೆಶ್ ಅಪ್ ಆಯ್ತು. ಫ್ರೆಶ್ ಅಪ್ ಆಗಿ ಈಗ ತಿಂಡಿ ತಿನ್ಬೇಕು. ಓಕೆ, ಬನ್ನಿ ತಿಂಡಿ ತಿನ್ನೋಣ. ಸೊ ಗೈಸ್, ಇವಾಗ ತಿಂಡಿ ಆಯಿತು. ತಿಂಡಿ ಆಗಿ ಇವಾಗ ಹೊರಗಡೆ ಹೋಗ್ಬೇಕು, ಬನ್ನಿ ಹೊರಗಡೆ ಹೋಗೋಣ. ಸೊ ಗೈಸ್, ಇವಾಗ ಹೊರಗಡೆಯಿಂದ ಇವಾಗ ಬಂದೆ, ಇವಾಗ ಜಸ್ಟ್ ಬಂದೆ ಇವಾಗ.
ಕರಿ ಹೊಲದಲ್ಲಿ ಬಿಳಿ ರಸ್ತೆ ಹುಳ್ಳಿ.
ಸೊ ಗೈಸ್, ಇವಾಗ ಮನೆಯಿಂದ ಬಂದೆ. ಮನೆಯಿಂದ ಬಂದು ನಮ್ಮ ಅಮ್ಮನ ಅಲ್ಲಿ ತಿಪ್ಪೇಸ್ವಾಮಿ ಅಂಗಡಿ ಬಿಟ್ಟು ಇವಾಗ ಗಾಡಿ ಪೆಟ್ರೋಲ್ ಹಾಕ್ಸಕ್ ಹೋಗ್ಬೇಕು. ಬನ್ನಿ, ಫ್ಯೂಲ್ ಹಾಕ್ಸಕ್ ಹೋಗೋಣ. ಫ್ಯೂಲ್ ಪೆಟ್ರೋಲ್ ಹಾಕ್ಸಕ್ ಹೋಗೋಣ. ಓಕೆ, ಬನ್ನಿ ಗಾಯ್ಸ್, ಹೋಗೋಣ. ಆಮೇಲೆ ನಾಳೆ ಪೂಜೆ ಇದೆ, ಪೂಜೆ ವಿಡಿಯೋ ಬರುತ್ತೆ. ಈಗ ಯಾರ್ಯಾರು ಹೊಸ್ದಾಗಿ ಬಂದಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗೈಸ್, ಇವಾಗ ಪೆಟ್ರೋಲ್ ಬಂಕಿಗೆ ಬಂದೀನಿ, ಪೆಟ್ರೋಲ್ ಹಾಕ್ಸ್ಕೊಂಡು ಬನ್ನಿ. ತಡಿ. ಸೊ ಗೈಸ್, ಈಗ ರೇಷನ್ ತಗೊಂಬಂದಿದ್ದಾಯ್ತು, ಆಮೇಲೆ ಪೆಟ್ರೋಲ್ ಹಾಕ್ಸಿದ್ದಾಯ್ತು ಗಾಡಿಗೆ. ಇವಾಗ ಮತ್ತೆ ಎಲ್ಲಿಗ ಹೊರಗಡೆ ಹೋಗ್ಬೇಕು, ಬನ್ನಿ ಹೋಗೋಣ. ಸೊ ಗೈಸ್, ಇವಾಗ ರೇಷನ್ ತಗೊಂಬರಕ್ಕೆ ಹೋಗ್ಬೇಕು, ಬನ್ನಿ ಹೋಗೋಣ. ಎಲ್ಲ ರೇಷನ್ ಅಲ್ಲ, ಇದು ಮಾರ್ಕೆಟಿಗೆ ಹೋಗ್ಬೇಕು, ಬನ್ನಿ ಮಾರ್ಕೆಟಿಗೆ ಹೋಗೋಣ ಈಗ. ಸೊ ಗೈಸ್, ಇವಾಗ ರೀಚ್ ಆದೆ. ಇವಾಗ ಬನ್ನಿ ಮಾರ್ಕೆಟಿಗೆ ಹೋಗಿ ಮಾರ್ಕೆಟ್ ಮಾಡ್ಕೊಂಬರೋಣ. ಸೊ ಗೈಸ್, ಇವಾಗ ಮಾರ್ಕೆಟ್ ಆಯಿತು. ಮಾರ್ಕೆಟ್ ಮುಗಿಸ್ಕೊಂಬಂದು ಮನೆಗೆ ಹೋಗ್ಬೇಕು, ಬನ್ನಿ ಮನೆಗೆ ಹೋಗೋಣ. ಸೊ ಗೈಸ್, ಇವಾಗ ಮನೆ ರೀಚ್ ಆದೆ. ಏನು ತಗೋಬೇಕು? ತಗೊಂಬಂದ್ಯಾ?
ನೋಡಿ, ಕೆಟ್ಟ ಕೆಟ್ಟ ಹೋಗೈತೆ ಒಂದೊಂದು ಇದ್ರೊಳಗೆ.
ಇಲ್ಲಿ ಕೆಟ್ಟ ಕೆಟ್ಟ.
ನೋಡೋಗ ಇಲ್ಲಿ.
ಕಟ್ಟಿಲ್ಲ, ಅದು ಹಣ್ಣಾಗಿದೆ.
ಸೊ ಗೈಸ್, ಇವಾಗ ಇದು ತಾಂಬರಕ್ಕೆ, ಏನೋ ಹೂವು ತಾಂಬರಕ್ಕೆ ಹೋಗ್ಬೇಕಂತ, ಬನ್ನಿ ಹೋಗೋಣ. ಸೊ ಗೈಸ್, ಇವಾಗ ಹೂವಿನ ಅಂಗಡಿಗೆ ರೀಚ್ ಆದೆ, ಹೂವಿನ ಮಾರ್ಕೆಟಿಗೆ ರೀಚ್ ಆದ್ವಿ. ನೋಡಿ ಗೈಸ್, ಗಾಡಿ ಮೇಲೆ ಬರಬೇಕಾರೆ ಏನೋ ಆಗ್ಬಿಟ್ಟಿದೆ, ಹೆವಿ ಕಾಮಿಡಿ. ಸೊ ಇಲ್ಲಿ ಪ್ಯಾಂಟ್ ಎಲ್ಲ ಗಲೀಜು ಗಲೀಜು ಆಗ್ಬಿಟ್ಟಿದೆ ಗಾಯ್ಸ್. ಸೊ ಗೈಸ್, ಇವಾಗ ಮನೆಗೆ ಹೋಗ್ಬೇಕು, ಬನ್ನಿ ಮನೆಗೆ ಹೋಗೋಣ ಈಗ. ಈಗ ಹೂವೆಲ್ಲ ತಗೊಂಡಿದ್ದಾಯ್ತು. ಇವಾಗ ಏನು ಕೆಲಸ ಇಲ್ಲ, ಇವಾಗ ಡೈರೆಕ್ಟ್ ಮನೆಗೆ ಹೋಗೋದೆ. ಬನ್ನಿ ಮನೆಗೆ ಹೋಗೋಣ. ಮನೆಗೆ ಹೋಗಿ ಸಿಗ್ತೀನಿ. ಸೊ ಗೈಸ್, ಇವಾಗ ಮನೆ ರೀಚ್ ಆದ್ವಿ. ಏನಾಯ್ತು ಕೇಳಿ ಕೇಳಿ. ಹಾಂ ಗೈಸ್, ಇಲ್ಲಿಂದ ಇವಾಗ ತಿಂಡಿ ತಿನ್ನಕ್ಕೆ ಹೋಗ್ಬೇಕು, ಬನ್ನಿ ಹೋಗೋಣ. ಈ ಕಾಲಾಗ ಎದ್ದು ಬನ್ನಿ ಹೋಗೋಣ ಇವಾಗ. ಸೊ ಗೈಸ್, ಇವಾಗ ಅಲ್ಲಿ ಇಡ್ಲಿ, ಆಮೇಲೆ ಇಡ್ಲಿ ಪಡ್ಡು, ಆಮೇಲೆ ಶಾವಿಗೆ ತಿಂದಿದ್ದಾಯ್ತು. ಇವಾಗ ನಮ್ಮ ಅಪ್ಪ ನಮ್ಮ ಪಪ್ಪ ಇದ್ದಾರಲ್ಲ, ಅಲ್ಲಿಗೆ ಹೋಗ್ಬೇಕು ಇವಾಗ. ಆ ಲೊಕೇಶನಿಗೆ ರೀಚ್ ಆಗಿ ಸಿಗ್ತೀನಿ ನಿಮಗೆ. ಆಮೇಲೆ ಪಡ್ಡು ಪಾರ್ಸಲ್ ತಗೊಂಡಿದ್ದಾಯ್ತು, ಬನ್ನಿ ಹೋಗೋಣ ಇವಾಗ. ಹಾಂ, ಯಾರಿಗಂದ್ರೆ ನಮ್ಮ ತಂಗಿಗೆ ತಗೊಂಡಿದ್ದೆ. ರೀಚ್ ಆಗಿ ಇಲ್ಲಿ ಒಂದು ಎಲ್ಲಿ ಇಸ್ಕೊಂಡು ಹೋಗ್ಬೇಕೆ?
ಗ್ಯಾಸ್.
ಹಾಂ, ಗ್ಯಾಸ್ ಇಸ್ಕೊಂಡು ಹೋಗ್ಬೇಕು. ಗ್ಯಾಸ್ ಇಸ್ಕೊಂಡೋಗಿ ಮನೆಗೆ ಹೋಗ್ಬೇಕು. ಮನೆಗೆ ಹೋಗಿ ಅಷ್ಟೇ, ಇಷ್ಟು ಕೆಲಸ ಮುಗಿಸ್ಬೇಕು ಇವಾಗ. ಸೊ ಗೈಸ್, ಇವಾಗ ಮನೆ ಬಂದೆ. ಈ ವ್ಲಾಗ್ ಇಲ್ಲಿ ಹಿಂಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಾಗಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಓಕೆ.